ಬಸ್ ನಿಲ್ದಾಣದಲ್ಲಿ ವಿದ್ಯುತ್ ಇಲ್ಲದೆ ಪ್ರಯಾಣಿಕರು ಪರದಾಡಿದ್ದಾರೆ. ಹಾವೇರಿ ಜಿಲ್ಲಾ ಕೇಂದ್ರ ಬಸ್ ನಿಲ್ದಾಣದಲ್ಲಿ ಕತ್ತಲು ಆವರಿಸಿದೆ. ಕಳೆದ ಎರಡು ದಿನದಿಂದ ಅಲ್ಲಿ ಕರೆಂಟ್ ಇಲ್ಲ. ಈ ಕರೆಂಟ್ ಇಲ್ಲದೆ ಸಾಕಷ್ಟು ತೊಂದರೆ ಆಗ್ತಾ ಇದೆ. ಆದ್ರೆ ಗಮನ ಯಾರು ಹರಿಸಬೇಕಾಗಿತ್ತು ಅವರಂತೂ ಗಮನ ಹರಿಸಿಲ್ಲ. ವಿದ್ಯುತ್ ಇಲ್ಲದೆ ಕತ್ತಲಲ್ಲಿ ಪ್ರಯಾಣಿಕರಿಗೆ ಕಳ್ಳರ ಭೀತಿ ಒಂದು ಕಡೆ. ಮೇಣದ ಬತ್ತಿಯನ್ನ ಹಚ್ಚಿ ಕೆಲಸ ಮಾಡ್ತಾ ಇದ್ದಾರೆ ಅಲ್ಲಿನ ಸಿಬ್ಬಂದಿ. ಕಳೆದ ಎರಡು ದಿನದಿಂದ ಕರೆಂಟ್ ಇಲ್ಲ, ಏನ್ ಮಾಡ್ತಾ ಇದ್ದಾರೆ ಅಲ್ಲಿರೋರು? ಜನರೇಟರ್ ವ್ಯವಸ್ಥೆಯನ್ನ ಕೂಡ ಮಾಡಿಲ್ಲ ಅಧಿಕಾರಿಗಳು. ಈ ಅಧಿಕಾರಿಗಳ ವಿರುದ್ಧ ಪ್ರಯಾಣಿಕರು ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಜಿಲ್ಲಾ ಕೇಂದ್ರ ಬಸ್ ನಿಲ್ದಾಣದಲ್ಲಿ ನಡೆದಿರುವಂತಹ ಘಟನೆ ಇದು. ಅಲ್ಲಿ ವಿದ್ಯುತ್ ಇಲ್ಲ, ಪ್ರಯಾಣಿಕರು ಪರದಾಡ್ತಾ ಇದ್ದಾರೆ. ಅಷ್ಟೇ ಅಲ್ಲ, ಸಿಬ್ಬಂದಿ ಕೂಡ ಪರದಾಡ್ತಾ ಇದ್ದಾರೆ. ಅಲ್ಲಿ ಗಮನಿಸ್ತಾ ಇದೀವಲ್ಲ, ಮೇಣದ ಬತ್ತಿಯನ್ನ ಹಚ್ಚಿಟ್ಟು ಕೆಲಸ ಮಾಡ್ತಾ ಇರೋದು. ಅಲ್ಲಿ ಟಿಕೆಟ್ ಕೊಡುವಂತಹ ಕೌಂಟರ್ ಆಗಿರ್ಬೋದು, ಇನ್ನಿತರ ಕಡೆಗಳಲ್ಲಿ ಮೇಣದ ಬತ್ತಿಯನ್ನ ಹಚ್ಚಿಟ್ಕೊಂಡು ಕೆಲಸ ಮಾಡುವಂತ ಪರಿಸ್ಥಿತಿ ಪಾಪ ಅವ್ರಿಗೆ ನಿರ್ಮಾಣ ಆಗಿದೆ ಅಂತಂದ್ರೆ, ಅಲ್ಲಿ ಎರಡು ದಿನದಿಂದ ಕರೆಂಟ್ ಇಲ್ಲ, ಸಂಬಂಧಪಟ್ಟವ್ರು ಗಮನ ಹರಿಸಬೇಕು ಅನ್ನುವಂತ ನಿಟ್ಟಿನಲ್ಲೂ ಕೂಡ ಯಾರು ತಲೆ ಕೆಡಿಸ್ಕೊಂಡಿಲ್ಲ. ಪ್ರಯಾಣಿಕರು ಪರದಾಡ್ತಾ ಇದ್ದಾರೆ. ಅಲ್ಲಿ ಏನಾದ್ರೂ ಪಿಕ್ ಪಾಕೆಟ್ ಆದ್ರೂ, ಕಳ್ಳತನ ಆದ್ರೂ, ಇನ್ನೇನ್ ಏನಾದ್ರೂ ಅಹಿತಕರ ಘಟನೆಗಳೇನಾದ್ರೂ ಆದ್ರೆ ಯಾರ್ ಜವಾಬ್ದಾರಿ ಅದಕ್ಕೆ? ಹೆಣ್ಮಕ್ಳು ಓಡಾಡುವಂತ ಜಾಗ, ವಯಸ್ಸಾದಂತವ್ರು ಓಡಾಡುವಂತ ಜಾಗ, ಅದರಲ್ಲೂ ರಾತ್ರಿಯಲ್ಲೂ ಕೂಡ ಅನೇಕ ಪ್ರಯಾಣಿಕರು ಇರ್ತಾರೆ. ಅವರೆಲ್ಲ ತಮ್ಮ ಸೇಫ್ಟಿಗಾಗಿ ಏನ್ ಮಾಡ್ಕೊಳ್ಬೇಕು ಅನ್ನೋ ಪ್ರಶ್ನೆಯನ್ನ ಈಗ ಪ್ರಯಾಣಿಕರು ಮಾಡ್ತಾ ಇದ್ದಾರೆ.
ಆಕ್ಚುಲಿ ಇದು ಜಿಲ್ಲಾ ಬಸ್ ಸ್ಟ್ಯಾಂಡ್ ಆಗ್ಬಿಟ್ಟು ಇಲ್ಲಿ ರಾತ್ರಿ ಹೊತ್ತಿನಾಗ ಹೆಣ್ಮಕ್ಳು ಬರ್ತಾರ, ಬೇರೆ ಊರಿಂದ ಜನರು ಬರ್ತಾರ, ಹಳ್ಳಿ ಮಕ್ಳು ಬರ್ತಾವು, ಚಿಕ್ಕ ಪುಟ್ಟ ಮಕ್ಳು ಬರ್ತಿರ್ತಾವು. ಇಲ್ಲಿ ಕರೆಂಟ್ ಒಂದು ಜನರೇಟರ್ ವ್ಯವಸ್ಥೆ ಸುವ್ಯವಸ್ಥೆ ಇಲ್ಲ, ಇದರಿಂದ ತೊಂದರೆ ಆಗ್ತದ. ಇಲ್ಲಿ ಇರ್ತಕ್ಕಂಥ ಜನರಿಗೂ ತೊಂದರೆ ಆಗ್ತತಿ. ಆಂತ್ರ ಇಲ್ಲಿ ಏನೋ ಸ್ಟ್ಯಾಪ್ ಸ್ಟಾಪಿಂಗ್ ಆಗ್ತದ, ಕಳ್ತನ ಆಗ್ತದ ಅಥವಾ ದರೋಡೆ ಆಗ್ತದ, ಏನಾದ್ರೂ ಸಹ ಇಲ್ಲಿ ಯಾರು ಕೇಳೋರು ಇರೋದಿಲ್ಲ. ಅದು ಜಿಲ್ಲಾ ಬಸ್ ಸ್ಟ್ಯಾಂಡ್ ಆಗ್ಬಿಟ್ಟು ಇಲ್ಲಿ ಒಂದು ಬೆಳಕಿನ ವ್ಯವಸ್ಥೆ ಬೇಕಾಗ್ತದ. ಪಬ್ಲಿಕ್ಗೋಸ್ಕರ ಒಂದ್ ಎರಡು ಲೈಟ್ ಆದ್ರೂ ವ್ಯವಸ್ಥೆ ಆಗ್ಬೇಕು, ಅದು ಇಲ್ಲ. ಕರೆಂಟ್ ಹೋಗ್ಲಿ, ಅದೇನೋ ಅನಿವಾರ್ಯತೆಯಿಂದ ಹೋಗಿರ್ತದ, ಟೆಕ್ನಿಕಲ್ ಇಶ್ಯೂಸ್ ಇಂದ ಎರಡು ದಿನ ಆಯ್ತ್ರಿ. ಮೊನ್ನೆ ಬೆಳಗ್ಗೆ ನಾಲ್ಕು ಗಂಟೆ ಹೋಗಿದ್ದು, ಇನ್ನೂವರೆಗೂ ಕರೆಂಟ್ ಬಂದಿಲ್ಲ. ಬಟ್ ಒಂದು ಲೈಟಿನ ವ್ಯವಸ್ಥೆ ಆದ್ರೂ ಇರ್ಬೇಕಲ್ಲ. ಯಾವ್ದೋ ಒಂದು ಹಳ್ಳಿ ಬಸ್ ಸ್ಟ್ಯಾಂಡ್ಗೂ ಸಹ ಒಂದು ಜನರೇಟರ್ ವ್ಯವಸ್ಥೆ ಐತಿ, ಇಲ್ಲಿ ಈ ಬಸ್ ಸ್ಟ್ಯಾಂಡ್ಗೆ ಹಾಕಿಲ್ಲ. ಆಕ್ಚುಲಿ.
ಮಧ್ಯಾಹ್ನ ಹೋಗಿದೆ ಕರೆಂಟ್, ಇಲ್ಲ ಅನ್ನಂಗಿಲ್ಲ. ಬಟ್ ನಿನ್ನ ಮಧ್ಯಾಹ್ನದಿಂದ ಕಾರ್ಯಪ್ರವೃತ್ತಿ ಮಾಡಿದ್ದಾರೆ ನಮ್ಮ ಆಫೀಸರ್ ಆತ ಎಲ್ಲರೂ ಹುಬ್ಳಿಂದ ಮಟೀರಿಯಲ್ ತರಿಸಿ ಇವಾಗಲೂ ಕೆಲಸ ಮಾಡ್ತಾ ಇದಾರೆ. ಇನ್ನು ಇನ್ನೊಂದು ಅರ್ಧ ಗಂಟೆ ರೆಡಿ ಮಾಡ್ತೀನಿ ಅಂತ ಹೇಳಿದ್ದಾರೆ. ನಿನ್ನ ಮಧ್ಯಾಹ್ನದಿಂದನೂ ಕೆಲಸ. ಆಮೇಲೆ ನೆಲ ಅಗದ್ ಮಾಡ್ಬೇಕಲ್ಲಿ ವೈರಿಂಗು.
ಹಾವೇರಿಯ ಕೇಂದ್ರ ಬಸ್ ನಿಲ್ದಾಣದಲ್ಲಿದ್ದೇನೆ. ಪ್ರಮುಖವಾಗಿ ಕಳೆದ ಎರಡು ದಿನಗಳಿಂದ ಇಲ್ಲಿ ಕರೆಂಟ್ ಪವರ್ ಕಟ್ ಆಗಿರುವಂತದ್ದು ನಾನು ತೋರಿಸ್ತಾ ಹೋಗ್ತೀನಿ. ದೃಶ್ಯದಲ್ಲಿ ನೋಡ್ತಿರಬಹುದು, ಸಾಕಷ್ಟು ಜನ ಪ್ರಯಾಣಿಕರು ಇಲ್ಲಿ ಬರುವಂತದ್ದು. ಅಂದ್ರೆ ದಿನಕ್ಕೆ ಸಾವಿರಾರು ಜನ ಇಲ್ಲಿಂದ ಅಲ್ಲಿಗೆ, ಅಲ್ಲಿಂದ ಇಲ್ಲಿಗೆ ಓಡಾಡುವಂತ ಜನ ಇರ್ತಾರೆ. ಸದ್ಯ ಪ್ರಮುಖ ನೋಡೋದಾದ್ರೆ ಹೋಟೆಲ್ಗಳಲ್ಲಿ ಬ್ಯಾಟರಿ ವ್ಯವಸ್ಥೆಯನ್ನು ಹೊರತುಪಡಿಸಿದ್ರೆ ಪ್ರಯಾಣಿಕರು ಮಾತ್ರ ಪರದಾಡ್ತಾ ಇದ್ದಾರೆ. ಪ್ರಮುಖವಾಗಿ ದೃಶ್ಯ ನೋಡ್ತಿರೋ ಹಾಗೆ ಬೇರೆ ಬೇರೆ ಭಾಗಗಳಿಂದ ಬಂದಂತ ಜನರು ಇಲ್ಲಿ ಬಂದಿರುವಂತದ್ದು, ಮಹಿಳೆಯರಾಗಿರ್ಬೋದು ಅಥವಾ ಪುರುಷರಾಗಿರ್ಬೋದು, ವಯಸ್ಸು ವಯೋವೃದ್ಧರಾಗಿರ್ಬೋದು, ಇವರೆಲ್ಲರೂ ಬರ್ತಾ ಇದ್ದಾರೆ. ಆದ್ರೆ ಇಲ್ಲಿ ವಿದ್ಯುತ್ ಸಮಸ್ಯೆ ಆಗಿರುವಂತಂದ್ರೆ ಟಿ ಸಿ ಒಂದರ ಸಮಸ್ಯೆ ಆಗಿದೆ ಅಂತ ಹೇಳಿ ಇದೀಗ ಪ್ರಮುಖವಾಗಿ ಕಳೆದ ಎರಡು ದಿನಗಳಿಂದ ರಿಪೇರಿ ಮಾಡ್ತಾ ಇದ್ದಾರೆ ಅನ್ನೋ ಮಾತನ್ನ ಹೇಳ್ತಾರೆ. ಹಾರಕ್ಕೆ ಉತ್ತರ ಕೂಡ ಕೊಡ್ತಾರೆ. ಅಂತ ಜೊತೆಗೆ ಒಂದು ಕೇಂದ್ರ ಬಸ್ ನಿಲ್ದಾಣ ಅಂದ್ರೆ ಒಂದು ಜಿಲ್ಲೆ, ಇದು ಹಾವೇರಿ ಜಿಲ್ಲೆ. ಹಾವೇರಿ ನಗರದಲ್ಲಿ ಕರೆಂಟ್ ಸಮಸ್ಯೆ ಆಗಿದೆ ಅಂತ ಹೇಳಿ ಅಧಿಕಾರಿಗಳೇ ಒಂದು ಒಂದು ಅಟ್ಲೀಸ್ಟ್ ಒಂದು ಜನರೇಟರ್ ಕೂಡ ವ್ಯವಸ್ಥೆ ಮಾಡಿಲ್ಲ. ಪಕ್ಕದ ನೋಡ್ತಾ ಇರ್ಬೋದು, ಅವರು ಕುಳಿತು ಕೆಲಸ ಮಾಡುವಂತಹ ಜಾಗದಲ್ಲಿ ಮುಂಬತ್ತಿಯನ್ನ ಹಚ್ಚಿ ಕೆಲಸ ಮಾಡೋ ಪ್ರಕ್ರಿಯೆಯನ್ನ ನಡೆಸ್ತಾ ಇದ್ದಾರೆ. ಎಲ್ಲಿಗೆ ಹೋಗ್ತಾ ಇದೆ ಹಾಗಾದ್ರೆ ಅಂತ ಒಂದು ಪ್ರಮುಖ ಎರಡು ದಿನಗಳಿಂದ ವಿದ್ಯುತ್ ಸಂಪರ್ಕ ಕಡಿತಗೊಂಡಿದೆ. ಕೆಲಸ ಮಾಡ್ತಿರೋ ಹಾರಿಕೆ ಉತ್ತರ ಕೊಡ್ತಾ ಇದ್ದಾರೆ. ಆದ್ರೆ ಯಾವುದೇ ಕಾರಣಕ್ಕೂ ಒಂದು ಜನರೇಟರ್ ಕೂಡ ಬಳಕೆ ಮಾಡದೆ ಈ ರೀತಿಯ ಕೆಲಸ ಮಾಡಲಿಕ್ಕೆ ಮುಂದಾಗ್ತಾ ಇದ್ದಾರೆ. ಪ್ರಮುಖವಾಗಿ ನಮ್ಮ ಶಂಕರ್ ತೋರಿಸ್ತಾರೆ ದೃಶ್ಯದಲ್ಲಿ ಎಡಭಾಗದಲ್ಲಿ ನೋಡ್ತಾ ಇರ್ಬೋದು, ವಾಹನಗಳ ಬೆಳಕು ಮಾತ್ರ ಬಿಟ್ಟರೆ ಇಲ್ಲಿ ಅವರು ಜನರು ಮೊಬೈಲ್ ಟಾರ್ಚ್ಗಳನ್ನ ಅವಲಂಬನೆ ಮಾಡಿಕೊಂಡು ಕುಳಿತುಕೊಳ್ತಾ ಇದ್ದಾರೆ. ಹೊರಗಡೆ ಹೋಗುವಂತವ್ರು ಅಂದ್ರೆ ಒಂದು ಒಂದು ವೇಳೆ ಏನಾದ್ರು ಐದು ಕಡೆ ನಡೆದ್ರೆ ಯಾರಿಗಾದ್ರೂ ಪರ್ಸ್ ಅಥವಾ ಕಳ್ಳತನ ಆದ್ರೆ, ಮೊಬೈಲ್ ಕಳ್ಳತನ, ಹಾಡುವಾಗಲೇ ಕಳ್ಳತನ ಆಗ್ತವೆ. ಇನ್ನು ಪ್ರಮುಖವಾಗಿ ಇನ್ನು ಈ ಕತ್ತಲಲ್ಲಿ ಮಾಡಲಂತ ಯಾವ ಗ್ಯಾರಂಟಿ ಮೇಲೆ ಅಧಿಕಾರಿಗಳು ಕಣ್ಮುಚ್ಚಿ ಕೂತಿದ್ದಾರೆ ಗೊತ್ತಾಗ್ತಾ ಇಲ್ಲ. ದೃಶ್ಯದಲ್ಲಿ ನೋಡ್ತಿರೋ ಹಾಗೆ ದೂರದಲ್ಲಿ ಕತ್ತಲಲ್ಲಿ ಕೂತ್ಕೊಂಡು ಜನ ಒಂದಿಷ್ಟು ಜನ ಕೂತ್ಕೊಂಡಿದ್ದಾರೆ. ಆ ಯಾವ್ದೋ ಊರಿಗೆ ಹೋಗೋರು ಬಸ್ಗಾಗಿ ಕಾಯ್ತಾ ಇದ್ದಾರೆ, ಪರಿತಪ್ತಾ ಇದ್ದಾರೆ. ವಿದ್ಯುತ್ ಸಂಪರ್ಕ ಕಟ್ಟಾಗಿದೆ. ಇನ್ನೊಂದು ಅರ್ಧ ಗಂಟೆ ಮಾಡ್ತೀವಿ ಸರ್, ಒಂದ್ ಗಂಟೆ ಮಾಡ್ತೀವಿ ಸರ್ ನಮ್ಮ ಹಾರಿಕೆ ಉತ್ತರ ಕೊಡ್ತಾ ಇದ್ದಾರೆ. ಆದ್ರೆ ಯಾವುದೇ ಕಾರಣಕ್ಕೂ ಯಾವುದೇ ರೀತಿಯ ಕೆಲಸ ಕಾರ್ಯಗಳು ಆಗ್ತಾ ಇಲ್ಲ. ಜನ ಬಂದಂತ ಜನರು ಮಾತ್ರ ಕತ್ತಲಲ್ಲೇ ಕಾಲ ಕಳೀತಾ ಇರುವಂತದ್ದು ಅಥವಾ ಮೊಬೈಲ್ ನಲ್ಲಿ ಇರತಕ್ಕಂಥ ಟಾರ್ಚ್ಗಳನ್ನ ಬಳಕೆ ಮಾಡಿಕೊಂಡು ಕೂತ್ಕೋತಾ ಇದ್ದಾರೆ. ಆದ್ರೆ ಒಂದ್ ಕಡೆಗೆ ಈ ರೀತಿ ಸಮಸ್ಯೆ ಆದ್ರೆ ಅಂದ್ರೆ ಯಾರಾದ್ರೂ ಹೆಣ್ಣು ಮಕ್ಕಳಾಗಿರ್ಬೋದು ಅಥವಾ ಪಿಕ್ ಪ್ಯಾಕೆಟ್ ಮಾಡುವಂತ ಮೊಬೈಲ್ ಕಳ್ಳತನ ಮಾಡುವಂತವ್ರು ಬಂದು ಮಾಡಿದ್ರೆ ಅದಕ್ಕೆ ಹೊಣೆ ಯಾರು ಅನ್ನೋದು. ಯಾಕಂದ್ರೆ ಪ್ರಮುಖವಾಗಿ ನೋಡ್ತಿರ್ಬೋದು, ಇದು ಹಾವೇರಿ ಕೇಂದ್ರ ಬಸ್ ನಿಲ್ದಾಣ. ಬೆಳಗಾದ್ರೆ ಸಾಕು ಸಾವಿರಾರು ಜನರು ಇಲ್ಲಿಗೆ ಬರ್ತಾ ಇರ್ತಾರೆ. ಹೀಗಾಗಿ ಜನರ ಅಥವಾ ಮೊಬೈಲ್ಗಳ ಕಳ್ಳತನ ಅಥವಾ ಪರ್ಸ್ ಕಳ್ಳತನ ಅಥವಾ ಏನೋ ಸರಗಳತನ ಮಾಡೋದಾದ್ರೆ ಅವರ ಮುಂದಿನ ಸಮಸ್ಯೆ ಏನು, ಅದಕ್ಕೆ ಹೊಣೆ ಯಾರು ಅನ್ನೋದು ಗೊತ್ತಾಗ್ತಿಲ್ಲ. ಒಟ್ಟಾರೆಯಾಗಿ ಕೇಂದ್ರ ಬಸ್ ನಿಲ್ದಾಣದಲ್ಲಿ ಕಳೆದ ಎರಡು ದಿನಗಳಿಂದ ವಿದ್ಯುತ್ ಸಮಸ್ಯೆ ಆಗಿದೆ. ಜನರೇಟರ್ ಅನ್ನು ಕೂಡ ಬಳಕೆ ಮಾಡದೆ ಕತ್ತಲೆ ಜನ ಸಾರ್ವಜನಿಕರನ್ನ ಕೂಡಿಸ್ತಾರೆ ಅಂತ ಹೇಳ್ಬೋದು. ಇನ್ನೊಂದ್ರೆ ಎಚ್ಚೆತ್ತ ಅಧಿಕಾರಿಗಳು ಸರಿಪಡಿಸುವುದು ನಮ್ಮ ಆಶಯ. ಕ್ಯಾಮರಾ ಪರ್ಸನ್ ಜೊತೆ Maruti B M, Republic Kannada, Haveri.
Bus ನಿಲ್ದಾಣದಲ್ಲಿ ವಿದ್ಯುತ್ ಇಲ್ಲದೆ ಪ್ರಯಾಣಿಕರು ಪರದಾಡಿದ್ದಾರೆ. ಹಾವೇರಿ ಜಿಲ್ಲಾ ಕೇಂದ್ರ ಬಸ್ ನಿಲ್ದಾಣದಲ್ಲಿ ಕತ್ತಲು ಆವರಿಸಿದೆ. ಕಳೆದ ಎರಡು ದಿನದಿಂದ ಅಲ್ಲಿ ಕರೆಂಟ್ ಇಲ್ಲ. ಈ ಕರೆಂಟ್ ಇಲ್ಲದೆ ಸಾಕಷ್ಟು ತೊಂದರೆ ಆಗ್ತಾ ಇದೆ. ಆದ್ರೆ ಗಮನ ಯಾರು ಹರಿಸಬೇಕಾಗಿತ್ತೋ ಅವರಂತೂ ಗಮನ ಹರಿಸಿಲ್ಲ. ವಿದ್ಯುತ್ ಇಲ್ಲದೆ ಕತ್ತಲಲ್ಲಿ ಪ್ರಯಾಣಿಕರಿಗೆ ಕಳ್ಳರ ಭೀತಿ ಒಂದು ಕಡೆ. ಮೇಣದ ಬತ್ತಿಯನ್ನ ಹಚ್ಚಿ ಕೆಲಸ ಮಾಡ್ತಾ ಇದ್ದಾರೆ ಅಲ್ಲಿನ ಸಿಬ್ಬಂದಿ. ಕಳೆದ ಎರಡು ದಿನದಿಂದ ಕರೆಂಟ್ ಇಲ್ಲ, ಏನ್ ಮಾಡ್ತಾ ಇದ್ದಾರೆ ಅಲ್ಲಿರೋರು? ಜನರೇಟರ್ ವ್ಯವಸ್ಥೆಯನ್ನ ಕೂಡ ಮಾಡಿಲ್ಲ ಅಧಿಕಾರಿಗಳು. ಈ ಅಧಿಕಾರಿಗಳ ವಿರುದ್ಧ ಪ್ರಯಾಣಿಕರು ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಜಿಲ್ಲಾ ಕೇಂದ್ರ ಬಸ್ ನಿಲ್ದಾಣದಲ್ಲಿ ನಡೆದಿರುವಂತಹ ಘಟನೆ ಇದು. ಅಲ್ಲಿ ವಿದ್ಯುತ್ ಇಲ್ಲ, ಪ್ರಯಾಣಿಕರು ಪರದಾಡ್ತಾ ಇದ್ದಾರೆ. ಅಷ್ಟೇ ಅಲ್ಲ, ಸಿಬ್ಬಂದಿ ಕೂಡ ಪರದಾಡ್ತಾ ಇದ್ದಾರೆ. ಅಲ್ಲಿ ಗಮನಿಸ್ತಾ ಇದೀವಲ್ಲ, ಮೇಣದ ಬತ್ತಿಯನ್ನ ಹಚ್ಚಿಟ್ಟು ಕೆಲಸ ಮಾಡ್ತಾ ಇರೋದು. ಅಲ್ಲಿ ಟಿಕೆಟ್ ಕೊಡುವಂತಹ ಕೌಂಟರ್ ಆಗಿರ್ಬೋದು, ಇನ್ನಿತರ ಕಡೆಗಳಲ್ಲಿ ಮೇಣದ ಬತ್ತಿಯನ್ನ ಹಚ್ಚಿಟ್ಕೊಂಡು ಕೆಲಸ ಮಾಡುವಂತ ಪರಿಸ್ಥಿತಿ ಪಾಪ ಅವ್ರಿಗೆ ನಿರ್ಮಾಣ ಆಗಿದೆ ಅಂತಂದ್ರೆ ಅಲ್ಲಿ ಎರಡು ದಿನದಿಂದ ಕರೆಂಟ್ ಇಲ್ಲ, ಸಂಬಂಧಪಟ್ಟವ್ರು ಗಮನ ಹರಿಸಬೇಕು ಅನ್ನುವಂತ ನಿಟ್ಟಿನಲ್ಲೂ ಕೂಡ ಯಾರು ತಲೆ ಕೆಡಿಸ್ಕೊಂಡಿಲ್ಲ. ಪ್ರಯಾಣಿಕರು ಪರದಾಡ್ತಾ ಇದ್ದಾರೆ. ಅಲ್ಲಿ ಏನಾದ್ರೂ ಪಿಕ್ ಪಾಕೆಟ್ ಆದ್ರೂ, ಕಳ್ಳತನ ಆದ್ರೂ, ಇನ್ನೇನ್ ಏನಾದ್ರೂ ಅಹಿತಕರ ಘಟನೆಗಳೇನಾದ್ರೂ ಆದ್ರೆ ಯಾರ್ ಜವಾಬ್ದಾರಿ ಅದಕ್ಕೆ? ಹೆಣ್ಮಕ್ಳು ಓಡಾಡುವಂತ ಜಾಗ, ವಯಸ್ಸಾದಂತವ್ರು ಓಡಾಡುವಂತ ಜಾಗ, ಅದರಲ್ಲೂ ರಾತ್ರಿಯಲ್ಲೂ ಕೂಡ ಅನೇಕ ಪ್ರಯಾಣಿಕರು ಇರ್ತಾರೆ. ಅವರೆಲ್ಲ ತಮ್ಮ ಸೇಫ್ಟಿಗಾಗಿ ಏನ್ ಮಾಡ್ಕೊಳ್ಬೇಕು ಅನ್ನೋ ಪ್ರಶ್ನೆಯನ್ನ ಈಗ ಪ್ರಯಾಣಿಕರು ಮಾಡ್ತಾ ಇದ್ದಾರೆ.
ಆಕ್ಚುಲಿ ಇದು ಜಿಲ್ಲಾ ಬಸ್ ಸ್ಟ್ಯಾಂಡ್ ಆಗ್ಬಿಟ್ಟು ಇಲ್ಲಿ ರಾತ್ರಿ ಹೊತ್ನಾಗ ಹೆಣ್ಮಕ್ಳು ಬರ್ತಾರ, ಬೇರೆ ಊರಿಂದ ಜನರು ಬರ್ತಾರ, ಹಳ್ಳಿ ಮಕ್ಳು ಬರ್ತಾವು, ಚಿಕ್ಕ ಪುಟ್ಟ ಮಕ್ಳು ಬರ್ತಿರ್ತಾವು. ಇಲ್ಲಿ ಕರೆಂಟ್ ಒಂದು ಜನರೇಟರ್ ವ್ಯವಸ್ಥೆ ಸುವ್ಯವಸ್ಥೆ ಇಲ್ಲ. ಇದರಿಂದ ತೊಂದರೆ ಆಗ್ತದ. ಇಲ್ಲಿ ಇರ್ತಕ್ಕಂಥ ಜನರಿಗೂ ತೊಂದರೆ ಆಗ್ತತಿ. ಆಂತ್ರ ಇಲ್ಲಿ ಏನೋ ಸ್ಟ್ಯಾಪ್ ಸ್ಟಾಪಿಂಗ್ ಆಗ್ತದ, ಕಳ್ತನ ಆಗ್ತದ, ಅಥವಾ ದರೋಡೆ ಆಗ್ತದ, ಏನಾದ್ರೂ ಸಹ ಇಲ್ಲಿ ಯಾರು ಕೇಳೋರು ಇರೋದಿಲ್ಲ. ಅದು ಜಿಲ್ಲಾ ಬಸ್ ಸ್ಟ್ಯಾಂಡ್ ಆಗ್ಬಿಟ್ಟು ಇಲ್ಲಿ ಒಂದು ಬೆಳಕಿನ ವ್ಯವಸ್ಥೆ ಬೇಕಾಗ್ತದ. ಪಬ್ಲಿಕ್ಗೋಸ್ಕರ ಒಂದ್ ಎರಡು ಲೈಟ್ ಆದ್ರೂ ವ್ಯವಸ್ಥೆ ಆಗ್ಬೇಕು, ಅದು ಇಲ್ಲ. ಕರೆಂಟ್ ಹೋಗ್ಲಿ, ಅದೇನೋ ಅನಿವಾರ್ಯತೆಯಿಂದ ಹೋಗಿರ್ತದ, ಟೆಕ್ನಿಕಲ್ ಇಶ್ಯೂಸ್ ಇಂದ ಏನೋ ಎರಡು ದಿನ ಆಯ್ತ್ರಿ. ಮೊನ್ನೆ ಬೆಳಗ್ಗೆ ನಾಲ್ಕು ಗಂಟೆ ಹೋಗಿದ್ದು, ಇನ್ನೂವರೆಗೂ ಕರೆಂಟ್ ಬಂದಿಲ್ಲ. ಬಟ್ ಒಂದು ಲೈಟಿನ ವ್ಯವಸ್ಥೆ ಆದ್ರೂ ಇರ್ಬೇಕಲ್ಲ. ಯಾವ್ದೋ ಒಂದು ಹಳ್ಳಿ ಬಸ್ ಸ್ಟ್ಯಾಂಡ್ಗೂ ಸಹ ಒಂದು ಜನರೇಟರ್ ವ್ಯವಸ್ಥೆ ಐತಿ, ಇಲ್ಲಿ ಈ ಬಸ್ ಸ್ಟ್ಯಾಂಡ್ಗೆ ಹಾಕಿಲ್ಲ. ಆಕ್ಚುಲಿ.
ಮಧ್ಯಾಹ್ನ ಹೋಗಿದೆ ಕರೆಂಟ್ ಇಲ್ಲ ಅನ್ನಂಗಿಲ್ಲ, ಬಟ್ ನಿನ್ನ ಮಧ್ಯಾಹ್ನದಿಂದ ಕಾರ್ಯಪ್ರವೃತ್ತಿ ಮಾಡಿದ್ದಾರೆ ನಮ್ಮ ಆಫೀಸರ್ ಆತ ಎಲ್ಲರೂ ಹುಬ್ಳಿಂದ ಮಟೀರಿಯಲ್ ತರಿಸಿ ಇವಾಗಲೂ ಕೆಲಸ ಮಾಡ್ತಾ ಇದಾರೆ. ಇನ್ನು ಇನ್ನೊಂದು ಅರ್ಧ ಗಂಟೆ ರೆಡಿ ಮಾಡ್ತೀನಿ ಅಂತ ಹೇಳಿದ್ದಾರೆ. ನಿನ್ನ ಮಧ್ಯಾಹ್ನದಿಂದನೂ ಕೆಲಸ. ಆಮೇಲೆ ನೆಲ ಅಗದ್ ಮಾಡ್ಬೇಕಲ್ಲಿ ವೈರಿಂಗು.
ಹಾವೇರಿಯ ಕೇಂದ್ರ ಬಸ್ ನಿಲ್ದಾಣದಲ್ಲಿದ್ದೇನೆ. ಪ್ರಮುಖವಾಗಿ ಕಳೆದ ಎರಡು ದಿನಗಳಿಂದ ಇಲ್ಲಿ ಕರೆಂಟ್ ಪವರ್ ಕಟ್ ಆಗಿರುವಂತದ್ದು ನಾನು ತೋರಿಸ್ತಾ ಹೋಗ್ತೀನಿ. ದೃಶ್ಯದಲ್ಲಿ ನೋಡ್ತಾ ಇರಬಹುದು, ಸಾಕಷ್ಟು ಜನ ಪ್ರಯಾಣಿಕರು ಇಲ್ಲಿ ಬರುವಂತದ್ದು. ಅಂದ್ರೆ ದಿನಕ್ಕೆ ಸಾವಿರಾರು ಜನ ಇಲ್ಲಿಂದ ಅಲ್ಲಿಗೆ, ಅಲ್ಲಿಂದ ಇಲ್ಲಿಗೆ ಓಡಾಡೋ ಜನ ಇರ್ತಾರೆ. ಸದ್ಯ ಪ್ರಮುಖ ನೋಡೋದಾದ್ರೆ ಹೋಟೆಲ್ಗಳಲ್ಲಿ ಬ್ಯಾಟರಿ ವ್ಯವಸ್ಥೆಯನ್ನು ಹೊರತುಪಡಿಸಿದ್ರೆ ಪ್ರಯಾಣಿಕರು ಮಾತ್ರ ಪರದಾಡ್ತಾ ಇದ್ದಾರೆ. ಪ್ರಮುಖವಾಗಿ ದೃಶ್ಯ ನೋಡ್ತಿರೋ ಹಾಗೆ ಬೇರೆ ಬೇರೆ ಭಾಗಗಳಿಂದ ಬಂದಂತ ಜನರು ಇಲ್ಲಿ ಬಂದಿರುವಂತದ್ದು, ಮಹಿಳೆಯರಾಗಿರ್ಬೋದು ಅಥವಾ ಪುರುಷರಾಗಿರ್ಬೋದು, ವಯಸ್ಸು ವಯೋವೃದ್ಧರಾಗಿರ್ಬೋದು, ಇವರೆಲ್ಲರೂ ಬರ್ತಾ ಇದ್ದಾರೆ. ಆದ್ರೆ ಇಲ್ಲಿ ವಿದ್ಯುತ್ ಸಮಸ್ಯೆ ಆಗಿರುವಂತಂದ್ರೆ ಟಿ ಸಿ ಒಂದರ ಸಮಸ್ಯೆ ಆಗಿದೆ ಅಂತ ಹೇಳಿ ಇದೀಗ ಪ್ರಮುಖವಾಗಿ ಕಳೆದ ಎರಡು ದಿನಗಳಿಂದ ರಿಪೇರಿ ಮಾಡ್ತಾ ಇದ್ದಾರೆ ಅನ್ನೋ ಮಾತನ್ನ ಹೇಳ್ತಾರೆ. ಹಾರಕ್ಕೆ ಉತ್ತರ ಕೂಡ ಕೊಡ್ತಾರೆ ಅಂತ. ಜೊತೆಗೆ ಒಂದು ಕೇಂದ್ರ ಬಸ್ ನಿಲ್ದಾಣ ಅಂದ್ರೆ ಒಂದು ಜಿಲ್ಲೆ, ಇದು ಹಾವೇರಿ ಜಿಲ್ಲೆ. ಹಾವೇರಿ ನಗರದಲ್ಲಿ ಕರೆಂಟ್ ಸಮಸ್ಯೆ ಆಗಿದೆ ಅಂತ ಹೇಳಿ ಅಧಿಕಾರಿಗಳೇ ಒಂದು ಒಂದು ಅಟ್ಲೀಸ್ಟ್ ಒಂದು ಜನರೇಟರ್ ಕೂಡ ವ್ಯವಸ್ಥೆ ಮಾಡಿಲ್ಲ. ಪಕ್ಕದ ನೋಡ್ತಾ ಇರಬಹುದು, ಅವರು ಕುಳಿತು ಕೆಲಸ ಮಾಡುವಂತಹ ಜಾಗದಲ್ಲಿ ಮುಂಬತ್ತಿಯನ್ನ ಹಚ್ಚಿ ಕೆಲಸ ಮಾಡೋ ಪ್ರಕ್ರಿಯೆಯನ್ನ ನಡೆಸ್ತಾ ಇದ್ದಾರೆ. ಎಲ್ಲಿಗೆ ಹೋಗ್ತಾ ಇದೆ ಹಾಗಾದ್ರೆ ಅಂತ ಒಂದು ಪ್ರಮುಖ ಎರಡು ದಿನಗಳಿಂದ ವಿದ್ಯುತ್ ಸಂಪರ್ಕ ಕಡಿತಗೊಂಡಿದೆ. ಕೆಲಸ ಮಾಡ್ತಿರೋ ಹಾರಕ್ಕೆ ಉತ್ತರ ಕೊಡ್ತಾ ಇದ್ದಾರೆ. ಆದ್ರೆ ಯಾವುದೇ ಕಾರಣಕ್ಕೂ ಒಂದು ಜನರೇಟರ್ ಕೂಡ ಬಳಕೆ ಮಾಡದೆ ಈ ರೀತಿಯ ಕೆಲಸ ಮಾಡಲಿಕ್ಕೆ ಮುಂದಾಗ್ತಾ ಇದ್ದಾರೆ. ಪ್ರಮುಖವಾಗಿ ನಮ್ಮ ಶಂಕರ್ ತೋರಿಸ್ತಾರೆ ದೃಶ್ಯದಲ್ಲಿ ಎಡಭಾಗದಲ್ಲಿ ನೋಡ್ತಾ ಇರ್ಬೋದು, ವಾಹನಗಳ ಬೆಳಕು ಮಾತ್ರ ಬಿಟ್ಟರೆ ಇಲ್ಲಿ ಅವರು ಜನರು ಮೊಬೈಲ್ ಟಾರ್ಚ್ಗಳನ್ನ ಅವಲಂಬನೆ ಮಾಡಿಕೊಂಡು ಕುಳಿತುಕೊಳ್ತಾ ಇದ್ದಾರೆ. ಹೊರಗಡೆ ಹೋಗುವಂತ ಅಂದ್ರೆ ಒಂದು ಒಂದು ವೇಳೆ ಏನಾದ್ರು ಐದು ಕಡೆ ನಡೆದ್ರೆ ಯಾರಿಗಾದ್ರೂ ಪರ್ಸ್ ಅಥವಾ ಕಳ್ಳತನ ಆದ್ರೆ, ಮೊಬೈಲ್ ಕಳ್ಳತನ ಹಾಡುವಾಗಲೇ ಕಳ್ಳತನ ಆಗ್ತವೆ. ಇನ್ನು ಪ್ರಮುಖವಾಗಿ ಇನ್ನು ಈ ಕತ್ತಲಲ್ಲಿ ಮಾಡಲಂತ ಯಾವ ಗ್ಯಾರಂಟಿ ಮೇಲೆ ಅಧಿಕಾರಿಗಳು ಕಣ್ಮುಚ್ಚಿ ಕೂತಿದ್ದಾರೆ ಗೊತ್ತಾಗ್ತಾ ಇಲ್ಲ. ದೃಶ್ಯದಲ್ಲಿ ನೋಡ್ತಿರೋ ಹಾಗೆ ದೂರದಲ್ಲಿ ಕತ್ತಲಲ್ಲಿ ಕೂತ್ಕೊಂಡು ಜನ ಒಂದಿಷ್ಟು ಜನ ಕೂತ್ಕೊಂಡಿದ್ದಾರೆ. ಆ ಯಾವುದೋ ಊರಿಗೆ ಹೋಗೋರು ಬಸ್ಗಾಗಿ ಕಾಯ್ತಾ ಇದ್ದಾರೆ, ಪರಿತಪ್ತಾ ಇದ್ದಾರೆ. ವಿದ್ಯುತ್ ಸಂಪರ್ಕ ಕಟ್ಟಾಗಿದೆ. ಇನ್ನೊಂದು ಅರ್ಧ ಗಂಟೆ ಮಾಡ್ತೀವಿ ಸರ್, ಒಂದ್ ಗಂಟೆ ಮಾಡ್ತೀವಿ ಸರ್, ನಮ್ಮ ಹಾರಿಕೆ ಉತ್ತರ ಕೊಡ್ತಾ ಇದ್ದಾರೆ. ಆದ್ರೆ ಯಾವುದೇ ಕಾರಣಕ್ಕೂ ಯಾವುದೇ ರೀತಿಯ ಕೆಲಸಗಳ ಕಾರ್ಯಗಳು ಆಗ್ತಾ ಇಲ್ಲ. ಜನ ಬಂದಂತ ಜನರು ಮಾತ್ರ ಕತ್ತಲಲ್ಲೇ ಕಾಲ ಕಳೀತಾ ಇರುವಂತದ್ದು ಅಥವಾ ಮೊಬೈಲ್ ನಲ್ಲಿ ಇರತಕ್ಕಂಥ ಟಾರ್ಚ್ಗಳನ್ನ ಬಳಕೆ ಮಾಡಿಕೊಂಡು ಕೂತ್ಕೋತಾ ಇದ್ದಾರೆ. ಆದ್ರೆ ಒಂದ್ ಕಡೆಗೆ ಈ ರೀತಿ ಸಮಸ್ಯೆ ಆದ್ರೆ ಅಂದ್ರೆ ಯಾರಾದ್ರೂ ಹೆಣ್ಣು ಮಕ್ಕಳಿಗೆ ಅಥವಾ ಪಿಕ್ ಪ್ಯಾಕೆಟ್ ಮಾಡುವಂತ ಮೊಬೈಲ್ ಕಳ್ಳತನ ಮಾಡುವಂತವ್ರು ಬಂದು ಮಾಡಿದ್ರೆ ಅದಕ್ಕೆ ಹೊಣೆ ಯಾರು ಅನ್ನೋದು. ಯಾಕಂದ್ರೆ ಪ್ರಮುಖವಾಗಿ ನೋಡ್ತಿರ್ಬೋದು, ಇದು ಹಾವೇರಿಯ ಕೇಂದ್ರ ಬಸ್ ನಿಲ್ದಾಣ.
ಬೆಳಗಾದ್ರೆ ಸಾಕು ಸಾವಿರಾರು ಜನರು ಇಲ್ಲಿಗೆ ಬರ್ತಾ ಇರ್ತಾರೆ. ಹೀಗಾಗಿ ಜನರ ಅಥವಾ ಮೊಬೈಲ್ಗಳ ಕಳ್ಳತನ ಅಥವಾ ಪರ್ಸ್ ಕಳ್ಳತನ ಅಥವಾ ಏನೋ ಸರಗಳತನ ಮಾಡೋದಾದ್ರೆ ಅವರ ಮುಂದಿನ ಸಮಸ್ಯೆ ಏನು, ಇದಕ್ಕೆ ಹೊಣೆ ಯಾರು ಅನ್ನೋದು ಗೊತ್ತಾಗ್ತಿಲ್ಲ. ಒಟ್ಟಾರೆಯಾಗಿ ಕೇಂದ್ರ ಬಸ್ ನಿಲ್ದಾಣದಲ್ಲಿ ಕಳೆದ ಎರಡು ದಿನಗಳಿಂದ ವಿದ್ಯುತ್ ಸಮಸ್ಯೆ ಆಗಿದೆ. ಜನರೇಟರ್ ಅನ್ನು ಕೂಡ ಬಳಕೆ ಮಾಡದೆ ಕತ್ತಲೆ ಜನ ಸಾರ್ವಜನಿಕರನ್ನ ಕೂಡಿಸ್ತಾರೆ ಅಂತ ಹೇಳ್ಬೋದು. ಇನ್ನಂದ್ರೆ ಎಚ್ಚೆತ್ತ ಅಧಿಕಾರಿಗಳು ಇದನ್ನು ಸರಿಪಡಿಸುವುದು ನಮ್ಮ ಆಶಯ. ಕ್ಯಾಮರಾ ಪರ್ಸನ್ ಜೊತೆ Maruti B M, Republic Kannada, Haveri.